ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ.
ಎಷ್ಟು ಇವತ್ತು? 19 ದಿವಸ ಆತ. ಈಗ ಕೇಳು ಇವತ್ತು.
19, 20, 18.
19 ದಿವಸ ಆಗತ್ತೆ.
19 ದಿವಸ ಆಗುತ್ತಾ. ಸೊ ಇವತ್ತು ಅನ್ವಿತನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದೈತಿ ನೋಡ್ರಿ. ಸೊ ಈ ಬ್ಯಾಂಡೇಜ್ನ ಬಿಚ್ಚಿಸ್ಕೊಂಡು ಬರೋದೈತಿ ಇವತ್ತ.
ಇಲ್ಲಿ ತಿಂದು ಬಿಡಾಕದನ.
ಸ್ವಲ್ಪ ಒಳಗ ತಿಂದ್ ಬಿಟ್ಟಂಗ ಹಾಕೊಂತೈತೆ ಅಂತಂದು ಹೇಳಕತ್ತಾಳ, ಗೌ ಮಾಡಕತ್ತೈತೆ ಅಂತ. ಹಾಗನತ್ತೇನಿತ್ತ ರಿಯಲಿ?
ರಿಯಲಿ.
ರಿಯಲಿ ಆಗನತ್ತ. ಸೊ ಹಂಗಾಗಿ ಇವತ್ತು ಕರ್ಕೊಂಡು ಹೋಗೋಣ ಅಂತಂದು ಕರ್ಕೊಂಡು ಹೊಂಟೀವಿ. ಸೊ ಹಸ್ಬೆಂಡ್ ಹೆಂಗಿದ್ರು ಇವತ್ತು ವೀಕ್ಲಿ ಐತಿ. ಸೊ ಹಂಗಾಗಿ ಇವತ್ತು ಹೋಗೋಣ ಅಂತಂದು. ಅಂಡ್ ಮಂಡೇನ ಇಕ್ಕಿದ್ದು ಟೆಸ್ಟ್ ಅದಾವಂತ ಸ್ಕೂಲ್ನಾಗ. ಸೊ ಆದ್ರೆ ಕೇಳುದಲ್ಲ ಹಾಸ್ಪಿಟ್ಲ್ಗೆ ಹೋಗಿ ಡಾಕ್ಟರ್ನ, ಈ ಕೈಲೇ ಬರಿಬೋದೇನೋ ಮಂಡೇ ಟೆಸ್ಟ್ ಅಂತೇಳಿ. ಸೊ ಅವ್ರೇನು ಆ ಥರ ನೋಡ್ಬೇಕು ನೆಕ್ಸ್ಟ್. ಆಕ್ಚುಲಿ ಅವರು ಸೋಮವಾರನ ಬರಕ್ ಹೇಳಿದ್ದು, ಅವತ್ತು ಬಿಚ್ತೀವಿ ಅಂತಂದು.
ಅದನ್ನ ಇನ್ನೂ ನೋಡ್.
ಟೆಸ್ಟ್ ಇರೋದಕ್ಕೆ ಅವರು ನಿನ್ನೆ ಕರ್ಕೊಂಡ್ ಬಂದಿದ್ರು. ಸೊ ನಾವ್ ಇವತ್ತು ಕರ್ಕೊಂಡ್ ಹೊಂಟೇವಿ. ಬರೀ ಹೋಗುಣಂತ. ಮನೆ ಕೆಲಸ ಎಲ್ಲ ಆಗೈತಿ, ನಾಷ್ಟ ಆಗೈತಿ, ಸ್ನಾನ ಪೂಜೆ ಎಲ್ಲ ಆಗೈತಿ. ಬಟ್ಟೆ ಒಂದ್ ತೊಳೆದಿಲ್ಲ ನೋಡ್ರಿ. ಸೊ ಅದು ಬಂದಿಂದ ನೋಡ್ಬೇಕು ಯಾವಾಗ ತೊಳೆದಾಗತ್ತ ಅಂತೇಳಿ. ಇವತ್ತ ನಾಷ್ಟ ಇವತ್ತು ಪಲಾವ್ ಮಾಡಿತ್ತು ಅಂಡ್ ಅನ್ನ ಸಾಂಬಾರು ಮಾಡಿಟ್ಟೈತಿ ಮಧ್ಯಾಹ್ನಕ್ಕ. ಅಂಡ್ ಅರ್ಜುನ ಸ್ಕೂಲಿಗೆ ಹೋಗ್ಯಾನ ಈಗ, ಬರೀ ಹೋಗುಣಂತ. ಮೊನ್ನಂತೂ ಅವತ್ತ ಬಿಚ್ತಾರ ಅಂತ ಅನ್ಕೊಂಡ್ವಿ, ನಾನು ಹೋಗಿದ್ನಲ್ಲ ಹಾಸ್ಪಿಟ್ಲ್ಗ. ಅವತ್ತ ಬಿಚ್ತಾರ ಅಂತಂದ ಅನ್ಕೊಂಡ್ರೆ ಮತ್ತೆ ಒಂದ್ ವಾರ ಮುಂದಕ್ಕೆ ಹಾಕಿದ್ರು. ಸೊ ಇವತ್ತು ಏನ್ ಮಾಡ್ತಾರ ನೋಡೋಣ. ಬಿಚ್ತೀವಿ ಅಂತ ಅಂದಿದ್ರು, ಏನಾಗ ನೋಡೋಣ ಬರ್ರಿ. ಸೊ ಬಾ ನೀತ, ಬರ್ರಿ. ಹೇಳ ನಿಮ್ ಪಪ್ಪ ನೈಲ್ಸ್ ಕಟ್ ಮಾಡ್ಕೊಳಕತ್ತಾರ ನೋಡ್ರಿ. ನಮ್ಮನ್ನ ರೆಡಿ ಮಾಡಿ ಇಲ್ಲಿ ವ್ಲಾಗ್ ಮಾಡಕಂತೀನಿ, ನೈಲ್ಸ್ ಕಟ್ ಮಾಡ್ಕೊಳಕಂತಾರ. ನಾನು ಕಟ್ ಮಾಡ್ಕೊಂಡೆ ಆಕ್ಚುಲಿ. ನಿನ್ನೆ ಕಟ್ ಮಾಡ್ಕೋಬೇಕಂತಂದೆ, ಅದಿದ್ದು ಕೆಲಸದೊಳಗ ಮತ್ತೆ ಮರ್ತಾ ಬಿಟ್ಟೆ.
ಆಗೈತಿ, ಪೋಸ್ಟ್ಪೋನ್ ಆಗೈತಿ.
ಏನ್ ಪೋಸ್ಟ್ಪೋನ್ ಆಗೈತಿ?
ಎಕ್ಸಾಮ್.
ಪೋಸ್ಟ್ಪೋನ್ ಆಗೈತಿ, ಚಲೋ ಆತ. ಯಾವಾಗ ಮೆಸೇಜ್ ಬಂದೈತಿ?
ನಿನ್ನೆ ನಾನು ನನ್ನ ಫ್ರೆಂಡಿಗೆ ಹಚ್ಚಿನ.
ನಿಮ್ ಫ್ರೆಂಡ್ ಹೇಳಿಲ್ಲ. ಸೊ ನೋಡ್ರಿ, ಮಂಡೇ ಏನೋ ಟೆಸ್ಟ್ ಅದ ಅಂತಂದು ಹೇಳಿದ್ನೆಲ್ಲ, ಪೋಸ್ಟ್ಪೋನ್ ಆಗೈತೆ ಅಂತ. ಚಲೋ ಆಯ್ತು. ಅಷ್ಟೇ ಕೈನೂ ಅನ್ನೋದೊಂದು ಆರಾಮಾಗಿರ್ತೈತಿ.
ಅಂದ್ರ ಇದ ವಾರ ಒಳಗನ ಐತೆ.
ನೋಟ್ ಐತಿಲ್ಲ, ಮಂಡೇ ಇಲ್ಲ, ಒಂದೆರಡು ಮತ್ತೆ ಒಂದ್ ಎರಡ್ ಮೂರ್ ದಿನ ಮುಂದಕ್ಕೆ ಹಾಕ್ಯಾರನ.
ಇಲ್ಲ, ಮೂರನೇ ದಿನ ಹಚ್ಚಿ ನಾನು 13 ತಾರೀಕಿಗೆ ಮತ್ತೆ ಐತಿ.
ಒಟ್ಟ ಒಂದ್ ಎರಡ್ ದಿನ ಮೂರ್ ದಿನ ಮುಂದಕ್ಕೆ ಹಾಕ್ಯಾರ. ಎಷ್ಟೊತ್ತು ಮಾಡ್ತೀರಿ ಬರ್ರಿ.
ಪ್ಯಾಂಟ್ ಅದನ್ನ ಫ್ರಾಕ್ ಅಂತಂದು.
ಪ್ಯಾಂಟ್ ಇದು palazzo pant, free palazzo pant.
ಬರ್ರಿ ಬರ್ರಿ.
So mix and match ಮಾಡ್ತಿರ್ತೀನಿ. ಕಟ್ ಮಾಡ್ತಿ, ಟೈಮ್ ಆಗೈತಿ ಇವಾಗ ನಿಮ್ದು ಹೋಗುವಾಗ.
ಬಾ. ನೋಡಿ, ನೀ ತಳಗ್ ನಡಿ ಬಂದೆ.
ಹಾ, ಹೊಳೆ ಬಂದಿನ, ಇನ್ನೂ ಅರ್ಬಿ ತೊಳೆದಿಲ್ಲ.
ಬಿಸಿಲು ನೋಡ್ರಿ ಹೆಂಗೈತಿ ಬಿಸಿಲು. ಹ್ಞೂ ಸರಿ ನೀತ್.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಮನೆಯಿಂದ ಹೊರಟ್ವಿ. ಸೊ ನೋಡ್ತಾ ಇರ್ಬೋದು ಎಲ್ಲದೀವಿ ಅಂತಂದ್ರೆ ಕಿಲ್ಲಾ ಹತ್ರ ಅದೀವಿ ನೋಡ್ರಿ ಫ್ರೆಂಡ್ಸ್. ಸೊ ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಮಾರ್ನಿಂಗ್ ಎಲ್ಲ. ಸೊ ಹಾಸ್ಪಿಟಲ್ನು ಭಾಳ ರಶ್ ಇರ್ತೈತೆ ಅಂತೇಳಿ ಜಲ್ದಿನ ಹೊಂಟೇವಿ. ಸೊ ಹಾಗಾಗಿ ಡ್ಯೂಟಿಗೆ ಹೋಗೋರು ಬರೋರು, ಮಕ್ಕಳು ಸ್ಕೂಲ್ಗೆ ಹೋಗೋರು ಬರೋರು. ಸೊ ಇದು ಈ ಟೈಮ್ನಾಗ ಅಂಕರ ಹೆವಿ ಕ್ರೌಡ್ ಇರುತ್ತೆ ಅಂತಂದು ಹೇಳ್ಬೋದು ರೋಡ್ ಅಂತೂ. ಟ್ರಾಫಿಕ್ ಅಂತಂದ್ರೆ ಬೆಂಗಳೂರಷ್ಟೇನು ಟ್ರಾಫಿಕ್ ಏನು ಇರಂಗಿಲ್ಲ. ಸೊ ಆರಾಮ್ಸೆ ನಾವೆಲ್ಲಾದರೂ ಹೋಗ್ಬೇಕಾದ್ರೆ ಜಲ್ದಿ ಲೊಕೇಶನ್ಗೆ ರೀಚ್ ಆಗ್ಬೋದು ನೋಡ್ರಿ. ಬೆಂಗಳೂರಿನಾಗ ಹಂಗಲ್ಲ, ಒಂದೊಂದು ಪ್ಲೇಸಿಗೆ ಹೋಗ್ಬೇಕಾದ್ರನ ಎರಡೆರಡು ತಾಸು ಗಟ್ಟಲೆ ರೋಡ್ನಾಗನ ಟೈಮ್ ಕಳೆದು ಬಿಡ್ತೀವಿ. ಸೊ ಅಷ್ಟು ಟ್ರಾಫಿಕ್ ಇರ್ತೈತಿ. ಈ ಟ್ರಾಫಿಕ್ ವಿಷಯದೊಳಗೆ ಅಂಕರ ಬೆಳಗಾವಿ ಚಲೋ ಐತಿ ನೋಡ್ರಿ ಅಗ್ದಿ. ಎಸ್, ಈಗ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಡು ಬಂದೇವಿ ನೋಡ್ರಿ. ಕೈ ತಿನ್ಬಿಟ್ಟಂಗೆ ಆಗಾಕತ್ತೈತೆ ಅಂತಂದು ಹೇಳಿದ್ಲು ಒಳಗೆ. ಸೊ ಆ ಪ್ಲೇಸ್ ಈಗ ಫುಲ್ ಪ್ಯಾಕ್ ಆಗಿರೋದ್ರಿಂದ ಗಾಳಿ ಆಡ್ತಿರಂಗಿಲ್ಲ, ಹಾಗಾಗಿ ಆಗ್ತೈತಿ, ಏನೂ ಆಗಂಗಿಲ್ಲ ಅಂತಂದು ಹೇಳಿ ಕಳಿಸಿದ್ರು.
ಮತ್ತೆ ಡಾಕ್ಟರ್ ಇನ್ನೂ 2 ದಿನ ಬಿಟ್ಟು ಬಾ ಅಂದ್ರು ನೋಡ.
ಅಟ್ಲೀಸ್ಟ್ ಒಂದು
ಅಂದ್ರೆ 21 ದಿವಸ ಆಗ್ಬೇಕಂದ್ರ ಅವ್ರು.
ಅಟ್ಲೀಸ್ಟ್ 21 ಡೇಸ್ ಆದ್ರೂ ಆಗ್ಬೇಕಂತ ನೋಡ್ರಿ ಪ್ಲಾಸ್ಟರ್ ಹಾಕಿಂದ. ಸೊ ಇವಾಗ ಒಂದು 10-15 ದಿನ ಆಯ್ತು. ಸೊ ಹಂಗಾಗಿ ಸುಮ್ಮನೆ ಯಾಕೆ ಹಾಕಿ ಬೇರೆ ಕೈ ಸುಮ್ಮನೆ ಇಟ್ಕೊಳಂಗನ ಇಲ್ಲ, ಅದ್ ಮಾಡ್ದೆ ಇದ್ ಮಾಡ್ದೆ ಅಂತ ಸುಮ್ಮ ಕೈ ಮೂಮೆಂಟ್ ಮಾಡ್ತಾನೆ ಇರ್ತಾಳ. ಸೊ ಯಾಕೆ ರಿಸ್ಕ್ ಅಂತಂದು ಇನ್ನೊಂದ್ 2 ದಿನ ಅಲ್ಲ, ಸೊ 2 ದಿನ ಬಿಟ್ಟನ ಬ್ಯಾಂಡೇಜ್ ಬಿಡಿಸಿದ್ರ ಆತು ಪ್ಲಾಸ್ಟರ್ ಅಂತಂದು ಅವ್ರು ರಿಟರ್ನ್ ಮನೆಗೆ ಹೊಂಟೇವಿ.
ಹಿಂಗ್ ಕೆಳಗ್ ಬಿಡಬೇಡ ಅಂದ್ರ ನೋಡ ನೀವು ಅದನ್ನ ಕೈ ಹಿಂಗ ಹಿಂಗ ಹತ್ತೋರ ಅಂದ್ರ.
ಅದು ಒಟ್ಟಾಕಿ ಕೈಗೆ ಏನಿದಲ್ಲ ಹಂಗೆ ಒಟ್ಟ ಇಟ್ಕೊಳಂಗಿಲ್ಲ ಆಕಿ, ಮೂಮೆಂಟ್ಸ್ ಮಾಡ್ತಾನೆ ಇರ್ತಾಳ, ಗಾಶ್ ಬುಷ್ ಮಾಡ್ತಾಳ ಕೈ ಅದನ್ನ.
ಹತ್ತ ಹತ್ತ.
ಡಾಕ್ಟರ್ ಬರೀ ಜಸ್ಟ್ ಬೆರಳುಗಳನ್ನ ಮಾತ್ರ ಮೂಮೆಂಟ್ಸ್ ಮಾಡಕ್ಕೆ ಹೇಳಿದ್ರು. ಅಂದ್ರೆ ಸುಮ್ಮನೆ ಇಟ್ಕೋಬೇಡ್ರಿ ಕೈ, ಬ್ಲಡ್ ಸರ್ಕ್ಯುಲೇಟ್ ಆಗ್ತಿರ್ಬೇಕು. ಸೊ ಹಾಗಾಗಿ ಜಸ್ಟ್ ಬರೀ ಕೈ ಬೆರಳುಗಳನ್ನ ಮಾತ್ರ ಮೂಮೆಂಟ್ಸ್ ಮಾಡಕ್ಕಂತಂದು ಹೇಳಿದ್ರು. ಅದು ಸ್ವಲ್ಪ ಈಕೆ ಅಂತೂ ಫುಲ್ಲು ಗಾಶ್ ಬುಷ್ ಮಾಡ್ಯಾಳ ಕೈ. ಸೊ ನಾನು ನೋಡಿನಿ, ಆ ಕೈಯಲ್ಲಿ ಅದು ಮುಟ್ಟಿದ್ನೆ, ಇದು ತೊಗೊಂಡ್ನೆ, ಅದು ತೊಗೊಂಡ್ನೆ, ಅದನ್ನು ಹಿಡಿದ್ನೆ ಅಂತಂದು ಮಾಡ್ಯಾಳ. ನಾನು ನೋಡಿ ನೋಡಿ ಹೇಳೇನಿ, ಆದರೂ ಕೇಳಿಲ್ಲ ಆಕಿ. ಸೊ ಅದೊಂದು ಭಯ ನನಗೆ, ಎಲ್ಲಿ ಹತ್ತಿತ್ತು ಇಲ್ಲ ಅಂತಂದು. ಆ್ಯಂಡ್ ಇನ್ನೊಂದು ಏನು ಭಯ ಅಂತಂದ್ರೆ ಫಸ್ಟ್ ಡೇ ಹೋದಾಗ ಅಷ್ಟೊಂದೇನಾಗಿಲ್ಲ, ಸ್ವಲ್ಪ ಆಗೈತಿ, ಏನು ತಲೆ ಕೆಡ್ಸ್ಕೊಬೇಡ್ರಿ ಅಂತಂದ್ರು. ಇನ್ನೊಂದು ಸಲ ಸೆಕೆಂಡ್ ಡೇ ಹೋದಾಗ 15 ಡೇಸ್ ಬಿಟ್ಟು, ಸೊ ಅವಾಗ ಡಾಕ್ಟ್ರು 2 ಬೋನ್ ಫ್ರ್ಯಾಕ್ಚರ್ ಆಗ್ಯಾವ ಅಂತಂದ್ರು. ನಮಗೆ ಅವಾಗ ಒಂಥರ ಟೆನ್ಷನು, ಒಂದೊಂದು ಸಲ ಒಂದೊಂದು ರೀತಿ ಹೇಳ್ತಾರಲ್ಲಪ್ಪ ಇವರು ಡಾಕ್ಟರ್ ಅಂತಂದು. ಅಂದ್ರೆ ಫಸ್ಟ್ ಡೇ ಹೋದಾಗ ಬೇರೆ ಡಾಕ್ಟ್ರ್ ಚೆಕಪ್ ಮಾಡಿದರು, ಸೊ ಸೆಕೆಂಡ್ ಡೇ ಹೋದಾಗ ಬೇರೆ ಡಾಕ್ಟ್ರ್ ಚೆಕಪ್ ಮಾಡಿದರು. ಸೊ ಹಂಗಾಗಿ ಹೇಳಿರ್ಬೋದು ಬಿಡು ಅಂತ ಅಂದ್ಕೊಂಡು ಸುಮ್ಮನೆ ಬಂದ್ವಿ. ಆ್ಯಂಡ್ ಇನ್ನೊಂದೇನಂದ್ರೆ ಇಂಥ ಟೈಮ್ನಾಗ ಬೋನ್ಸ್ ಅದು ಫ್ರ್ಯಾಕ್ಚರ್ ಆದಾಗ ಸೊ ಅದು ಬೋನ್ಸು ಜಾಯಿಂಟ್ ಆಗಕ್ಕಂಥೇಳಿ ಅಳಬೆದು ಕುದಿಸ್ಕೊಡ್ತಾರೆ ನಮ್ಮ ಕಡೆ, ಎಗ್ಗದು ಕೊಡ್ತಾರೆ, ಹಸಿ ತತ್ತಿ, ಕುದಿಸಿ ತತ್ತಿ ಮತ್ತು ಸಜ್ಜಕದು ಮಾಡಿ ಕೊಡ್ತಾರೆ. ಸೊ ಇದು ಯಾವುದು ಕೊಟ್ಟಿಲ್ಲ ನಾನು, ಜಸ್ಟ್ ಬರೀ ಕುದಿಸಿ ತತ್ತಿ ಒಂದು ಕೊಟ್ಟಿನಿ ನೋಡಿರಿ. ಹೆವಿ ಹೀಟಾಗಿ ಮತ್ತು ಕೈಗೆ ಪ್ಲಾಸ್ಟರ್ ಹಾಕಿರ್ತಾರಲ್ಲ, ಸೊ ಅದು ಪ್ಲಾಸ್ಟರ್ ಒಳಗಡೆ ಸಣ್ಣನು ಗುಳಿ ಥರ ಹೇಳ್ತಾವಂತ. ಸೊ ಆ ರೀಸನ್ಗೆ ಕೊಟ್ಟಿಲ್ಲ, ಜಸ್ಟ್ ಎಗ್ ಅಷ್ಟೇ ಕೊಟ್ಟಿನಿ. ಇವಾಗ ಮತ್ತು ಕಾರ್ತಿಕ್ ಮಾಸ ಅದು ಸ್ಟಾರ್ಟ್ ಆಯಿತು, ಸೊ ಮತ್ತೆ ಕೊಡಂಗಿಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my mummy channel Parvati Kannada vlog. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತು ಬಂದು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ನೋಡ್ತಾ ಇರಬಹುದು. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಎಲ್ಲ ಆಯ್ತಾ? ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ಮಮ್ಮಿ ಏನೋ ಮಾಡ್ತಿದ್ದಾರೆ ಗೊತ್ತಿಲ್ಲ.
ಏನ್ ಮಾಡಕತ್ತೀನಿ ಹೇಳು?
ಗೊತ್ತಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅನ್ವಿತನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ಲು ನೋಡ್ರಿ. ನಾನು ಬ್ಲಾಗ್ ಸ್ಟಾರ್ಟ್ ಮಾಡಕಂತಂದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಮೊಬೈಲು. ಸೊ ಆಕಿನ ಕ್ಯಾಮ್ರಾ ಸ್ಟಾರ್ಟ್ ಮಾಡಿ ಆಕಿನ ಬ್ಲಾಗ್ನು ಸ್ಟಾರ್ಟ್ ಮಾಡಿದ್ಲು.
ಈಗ ನಾ ಅಡ್ಗೆ ಮಾಡ್ತೀನಿ.
ಮಾಡ್ಬಾ ಹಂಗಾರ ಅಡಿಗೆ. ಸೊ ಈಗ ನಾಷ್ಟ ಪ್ರಿಪೇರ್ ಮಾಡಕಂತೀನಿ ನೋಡ್ರಿ. ಅರವಿಂದ್ ಸ್ಕೂಲ್ ಇವತ್ತು ಹಾಲಿಡೇ ಐತಿ. ಫುಲ್ ಗಲಾಟೆ ಮಾಡಕತ್ತಾರ ಇಬ್ರು. ಅವ್ರ ಅಕ್ಕ ಕಾಡಕಂತಾನ. ಇವತ್ತೇನ್ ನಾಷ್ಟ ಮಾಡಕಂತೀನಿ ಅಂತಂದ್ರ ಒಟ್ಟ ಒಟ್ಟ ಅವಲಕ್ಕಿ ಸುಸ್ಲ ಮಾಡಿರ್ಲಿಲ್ಲ.
ನೀ ಬರೋಂಗಿಲ್ಲ ವಿಡಿಯೋನ.
ಸೊ ಇವತ್ತು ಅವಲಕ್ಕಿ ಸುಸ್ಲ ಮಾಡಿದ್ರಾಯ್ತು ಅಂತೇಳಿ ಮಾಡಕಂತೀನಿ ನೋಡ್ರಿ. ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯೆಲ್ಲ ಕಟ್ ಮಾಡ್ಕೊಂಡೇನಿ.
ಇವತ್ತು ಏನ್ ಮಾಡ್ತೀಯ ಅಂದಿ?
ಏನ್ ಮಾಡಕತ್ತೀನಿ ಅಂತಂದೆ ಎಲ್ಲಿ ಕಿವಿ?
ಕಿವಿ ಎಲ್ಲಾರಿನ ಕಡೆ ಐತ.
ಅರವಿಂದ್ ಕಡೆ ಐತ. ಅವಲಕ್ಕಿ ಸುಸ್ಲ ಮಾಡಕಂತೀನಿ.
ಅರವಿನ ಅವಲಕ್ಕಿ ಸುಸ್ಲ ಫೇವ್ರೇಟ್.
ಹೇಳ್ತೀನ ನಾನು ಅವಲಕ್ಕಿ ಸುಸ್ಲ ಯಾಕೆ ಮಾಡಲ್ಲ ಅಂದ್ರ, ಒಂದೊಂದ್ ಟೈಮ್ ಬಂದ್ರ ಚಲೋ ಬರ್ತೈತಿ, ಒಂದ್ ಟೈಮ್ ಚಲೋನ ಬರಂಗಿಲ್ಲ. ಸೊ ಅದ್ರ ಸಲುವಾಗಿ ಮಾಡೋದನ್ನ ಇಲ್ಲ. ಸೊ ಇವತ್ತು ಮಾಡೋಣ ಅಂತಂದು ಮಾಡಕಂತೀನಿ.
ಮಮ್ಮಿ, ಅದ್ರ ಬದ್ಲಿ ಚುಂಬರಿ ಸುಸ್ಲ ಮಾಡ್ಲಾ?
ಈಗ ಚುಮ್ಮರಿ ಅಷ್ಟಿಲ್ಲ, ಸ್ವಲ್ಪ ಅದ ಚುಮ್ಮರಿ ಸುಸ್ಲ ಮಾಡಕ್.
ಮಮ್ಮಿ ಚುಮ್ಮರಿ ಸುಸ್ಲ ಮಾಡಾಕ ನಾ ತಗೊಂಡ್ ಬರ್ತೇನೆ.
ಚುಮ್ಮರಿ ಸುಸ್ಲ ಮಾಡಕ್ ಬರಲ್ಲ ಹಂಗಾರ ನಾ ಮಾಡ್ದೆ ತಿನ್ಬೇಡೇನ.
ಅದು ಚಿಕ್ಕಮ್ಮ ಬಂದಿದ್ದಾಗ ಸುಸ್ಲಾ ಮಾಡಿ ಮಸ್ತಾಗಿತ್ತ.
ಮಸ್ತಾಗಿತ್ತ ಮಸ್ತಾಗಿತ್ತ. ಸೊ ಇವು ಗಿಡ್ ಮೆಣಸಿನ್ಕಾಯಿ ಹಂಗ ನಾನು ಏಕ ಕಟ್ ಮಾಡ್ಬಿಟ್ಟಿನಿ. ಖಾರ ಇರಂಗಿಲ್ಲ ಅಂತ ನೋಡ್ಬೇಕು. ಖಾರ ಇದ್ರನ್ನ ಚಲೋ ಆಗುತ್ತೆ ಆಕ್ಚುಲಿ. ತುಂಬ ಖಾರ ಉಪ್ಪು ಹಾಕಿದ್ರ ಅವಲಕ್ಕಿ ಟೇಸ್ಟ್ ಆಗ್ತೈತಿ.
ಅದ್ರ ಭಾಳ ಖಾರ ಹಾಕ್ಬಾರ್ದು.
ಸ್ವಲ್ಪ ಖಾರ ಉಪ್ಪು ಹೆಚ್ಚಾಗ್ಬೇಕು ಅವಲಕ್ಕಿಗೆ, ಅಂದ್ರ ರುಚಿ ಆಗ್ತೈತಿ. ನೋಡೋಣ ಹೆಂಗಾಗುತ್ತ ಅಂತಂದು. ಅಂಡ್ ನಿನ್ನೆ ಮಾರ್ನಿಂಗ್ ಬ್ಲಾಗ್ನ ಸೊ ಇವತ್ತು ಮಾರ್ನಿಂಗ್ ಕಂಟಿನ್ಯೂ ಮಾಡಕಂತೀವಿ ನೋಡ್ರಿ. ನಿನ್ನೆ ಗೃಹ ಪ್ರವೇಶ ಫಂಕ್ಷನ್ಗೆ ಹೋಗಿದ್ವಿ. ಸೊ ಅದಕ್ಕೂ ಮೊದಲು hospital visit ಮಾಡಿದ್ವಿ, ಅನಿತನ ಚೆಕಪ್ ಮಾಡ್ಸ್ಕೊಂಬರಕಂತಂದು. ಸೊ ಫಂಕ್ಷನ್ ಬ್ಲಾಗ್ನಾಗ hospital visit ಮಾಡಿದ್ದು ಇನ್ಕ್ಲೂಡ್ ಮಾಡೋದು ಬ್ಯಾಡ, ಹಾಕಿದ್ರೆ ಚೆನ್ನಾಗಿರಲ್ಲ ಅಂತಂದು ಆ ಫಂಕ್ಷನ್ ಬ್ಲಾಗ್ನ ಸಪ್ರೇಟ್ ಆಗಿ ಹಾಕಿ ನೋಡ್ರಿ.
ಪರೋಟ ಮಾಡಿ ಭಾಳ ದಿವ್ಸ ಆತ.
ಹೌದು, ಪರೋಟ ಮಾಡಿ ಎಷ್ಟೋ ಸಮಯ ಆಗೈತಿ. ಬರೀ back to back, back to back ಊರಿಗೆ ಹೋಗೋದಾಗೈತಲ್ಲ, ಸೊ ಹಂಗಾಗಿ ಅಂತ ಏನು ಸ್ಪೆಷಲ್ ಮಾಡಕನ ಆಗವಲ್ದು.
ಮತ್ತ ತಾಲಿಪಟ್ಟಿ.
ಹಿಂಗ 15 ದಿನ, ಹಿಂಗ 15 ದಿನಕ್ಕೊಮ್ಮೆ ಊರಿಗೆ ಹೋಗೋದಾಗಕಂತೈತಿ ಇವಾಗಂತೂ.
ಮತ್ತೆ ಶಾವ್ಗಿ.
ಅಂದ್ರೆ ಒಂದ್ 18-20 ದಿನ ಆಗಿತ್ತು, ಒಂದ್ 25 ದಿನ ಏನೋ ಆಗಿತ್ತು, ಮತ್ತ್ ಊರಿಗೆ ಹೋದ್ವಿ ದಸರಾ ಹಬ್ಬಕ್ಕ. ಅದಾದ್ಮ್ಯಾಗ ದಸರಾ ಹಬ್ಬ ಮುಗಿಸ್ಕೊಂಡ್ ಬಂದೆ, ಕರೆಕ್ಟ್ 15 ದಿನ ಆಗಿತ್ತು, ಮತ್ತೆ ದೀಪಾವಳಿಗೆ ಹೋದೆ. ಸೊ ಈಗ ದೀಪಾವಳಿ ಹಬ್ಬ ಮುಗಿಸ್ಕೊಂಡ್ ಕರೆಕ್ಟ್ 10 ದಿನ ಆಗಿರ್ತೈತಿ, ನೆಕ್ಸ್ಟ್ ಊರಿಗೆ ಹೋಗೋದೈತಿ. ಅದು ನೆಕ್ಸ್ಟ್ ಊರಿಗೆ ಹೋಗಿ ಮತ್ ಬಂದಿರ್ತೀನಿ, ಕರೆಕ್ಟ್ ಆಗಿ ಒಂದ್ 5-6 ದಿನ ಆಗಿರ್ತೈತಿ, ಮತ್ ಊರಿಗೆ ಹೋಗೋದೈತಿ. ಸೊ ಹಿಂಗ ಈಗ ಅಂಕರ್ ಕಂಟಿನ್ಯೂಸ್ ಆಗಿ 3 ತಿಂಗಳದೊಳಗ ಅಂಕರ back to back, back to back ಊರಿಗೆ ಹೋಗೋದನ್ನ ಆಗಕಂತೈತಿ.
ಇದ್ದ ವರ್ಷ ಅದ್ 3 ತಿಂಗಳಲ್ಲ
ಸೊ ಅದ್ರ ಸಲುವಾಗಿ ಏನು ಅಂತ ಏನು ಸ್ಪೆಷಲ್ ಮಾಡಕ್ ಆಗ್ವಲ್ದು.
ಅದು.
ಉಪ್ಪು ತೊಂಬೋಗು. ಬೇಡ ತಡಿಯ, ನನ್ ಗಾಡಿ ಮೇಲೆ ಓದ್ತಿದ್ದೀನಿ. ಅನ್ವಿತಾ, ಅನ್ವಿತಾ, ಹ್ಞೂ ಕರ್ದೆ ಬಾಯ್.
ಕರ್ದಿ.
ನೋಡಿ ಇಡಿ, ಕೈ ಇಡಿ. ಏನ್ ಹೇಳಿದ್
ಶಂಕ, ಸಣ್ಣ ಶಂಕ.
ನೋಡ್ರಿ, ಉಪ್ಪನ್ಯಾಗ ಶಂಕ್ ಬಂದೈತಿ ನೋಡ್ರಿ ಫ್ರೆಂಡ್ಸ್. ಇದೇನಿದು ಹಿಂಗೈತಲ್ಲ ಅಂತ ನೋಡಿದ್ರ ಶಂಕು. ಉಪ್ಪಿನೊಳಗ್ ಶಂಕ್ ಬಂದೈತಿ ನೋಡ್ರಿ. ಕಲ್ಲುಪ್ಪು ತಗೋ ತರ್ಸೀನಿ ಆಕ್ಚುಲಿ. ಒಂದ್ ನಿಮಿಷ, ಕಾಣಕಂದೈತಿ ಅಂತ ಅನ್ಕೊಂತೀನಿ. ತಡ್ರಿ, ಬ್ಯಾಕ್ ಕ್ಯಾಮ್ರಾ ತೋರಿಸ್ ನೋಡ್ರಿ. ಶಂಕು ನೋಡ್ತಿರ್ಬೋದು,
ಅಷ್ಟ ಸಣ್ಣದ ಯಾಕೆ ಬಂದೈತಿ ಅದ್ರಾಗ?
ಏನೋ ಬೈ ಮಿಸ್ ಬಂದೈತಿ ನೋಡು. ಅಂದ್ರ ಉಪ್ಪು ಸಮುದ್ರದಾಗಿದ್ದನ ತೆಗಿತಾರ ಉಪ್ಪು.
because ಇದು
ಸೊ ಅಲ್ಲಿಂದ ಶಂಕ್ ಬಂದೈತಿ ನೋಡ್ರಿ. ನೋಡಿ ಅಡ್ಗೆ ಮಾಡ್ಬೇಕಾದ್ರ ನೋಡಿ ಹಾಕ್ಬೇಕು, ಇಲ್ಲಾಂದ್ರೆ ಈ ಶಂಕ್ ಅಡ್ಗೆನ್ಯಾಗ ಹೋಗ್ಬಿಡ್ತೈತಿ.
ಭಾಳ ಬಂದಿರ್ತಾವ.
ಇಷ್ಟು ದಿನ ಅಂಕರ್ ಒಟ್ಟ ಕಂಡಿಲ್ಲ, ಇವತ್ತ ಫಸ್ಟ್ ಟೈಮ್ ಕಂಡೈತಿ ನೋಡ್ರಿ ಉಪ್ಪಿನಾಗ ಶಂಕು.
ಯಾಕೆ ಹೋಗಿದೆ?
ಮತ್ತೇನ್ ಮಾಡೋಣ ನಾನು? ಅದನ್ನ ಅಡ್ಗೆ ಮಾಡ್ಲಿನ?
ಮತ್ತ ಸೋಕೇಶ್ ಒಳಗ ಇಡಾಕ.
ಏ ಸೊಗೇಶ ಭಾರಿ ಚಂದ ಐತಿ. ಸೊಗೇಶ್ನಾಗ ಇಟ್ರ ಎದ್ದು ಹೊಡಿತೈತಲ್ಲ, ಅದ ಎದ್ದು ಕಾಣತ್ತ ಸೊಗೇಶ್ ಮ್ಯಾಗ ಐತ.
ಅಲ್ಲ. ಇಲ್ಲ.
ಸರಿ, ಅಡ್ಗೆ ಮಾಡ್ಬೇಕಾದ್ರ ನೋಡ್ಕೊಂಡು ಅಡ್ಗೆ ಮಾಡ್ಬೇಕು ನೋಡ್ರಿ.
ಅರ್ಧನ.
ಎಸ್ ಫ್ರೆಂಡ್ಸ್, ಈಗ ಅವಲಕ್ಕಿ ಸುಸ್ಲ ಮಾಡಕ ಒಗ್ಗರಣೆ ಹಾಕೊಂಡಿನಿ. ಸೊ ಒಗ್ಗರಣೆ ರೆಡಿ ಐತಿ, ಈಗ ಅವಲಕ್ಕಿ ತೊಳ್ಕೊಂಡ್ ಬರ್ತೀನಿ. ಯಾವಾಗ್ಲೂ ಪ್ರತಿ ಸಲ ನಾನು ಒಪ್ಪತ್ತು ಹಿಂಗಿದ್ದಾಗ ನಾನು ಪೂರ್ತಿ ಕಷ್ಟ ಮಾಡ್ಕೊಂಡಿರ್ತಿದ್ದೆ ಅವಲಕ್ಕಿನ. ಸೊ ಇವತ್ತು ಎಲ್ಲರಿಗೂ ಮಾಡೋಣ ಅಂತಂದು ಮಾಡಾಕಂತೀನಿ. ಹೆಂಗ್ ಬರುತ್ತೇನೋ ಗೊತ್ತಿಲ್ಲ, ನೋಡ್ಬೇಕು. ಉಪ್ಪಿಟ್ಟು ಮಾಡ್ಬೇಕು ಅಂತ ಅನ್ಕೊಂಡೆ, ಮತ್ತೆ ನಿನ್ನೆರ ಸ್ವೀಟ್ ಮಾಡಿತ್ತಲ್ಲ ರವದ್ದು, ಅದು ಹೀಟು.
ಅವಲಕ್ಕಿ ಸುಸ್ಲ ಮಾಡಕ ನೀವು ಯಾವ ಅವಲಕ್ಕಿನ ಯೂಸ್ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ದಪ್ಪ ಅವಲಕ್ಕಿನೂ ಬರ್ತೈತಿ, ಮೀಡಿಯಂ ಅವಲಕ್ಕಿನೂ ಬರ್ತೈತಿ. ಸೊ ನಾವು ಮೀಡಿಯಂ ಅವಲಕ್ಕಿನ ಯೂಸ್ ಮಾಡ್ತೀವಿ. ಯಾವಾಗ ಮಾಡಿದ್ರೆ ಅವಲಕ್ಕಿ ಸುಸ್ಲ ಟೇಸ್ಟ್ ಆಗುತ್ತೆ ಅನ್ನೋದನ್ನ ಹೇಳಿ. ದಪ್ಪ ಅವಲಕ್ಕಿ ಮಾಡಿದ್ರನ ಟೇಸ್ಟ್ ಅಂತ ಒಮ್ಮೆ ಅನಿಸ್ತೈತಿ, ಒಮ್ಮೆ ಮೀಡಿಯಂ ಅವಲಕ್ಕಿ ಮಾಡಿದ್ರೆ ಟೇಸ್ಟ್ ಅನ್ಸತ್ತಂತ ಒಮ್ಮೆ ಅನಿಸ್ತೈತಿ, ಒಮ್ಮೆ ಒಂದೊಂಥರ ಅನಿಸ್ತೈತಿ ನೋಡ್ರಿ. ನನಗೆ ತಂಬು.
ನಂಗೆ ಹಾಕೊಂಬ ಮಮ್ಮಿ.
ಹ್ಮ್.
ಹಾಕೊಂಬ.
ಹ್ಮ್, ತಮ್ಮ ಎಲ್ಲ ಹಾಕ್ತೀನಿ.
ಇದ್ರ ಕೂಡ ಏನೂ ಇಲ್ಲ.
ಅದ್ರ ಕೂಡಿ ಏನೂ ಇಲ್ಲ.
ದಾಣಿ.
ಹ್ಮ್.
ದಾಣಿ.
ದಾನಿ ತಗೊಂಬಂದಿಲ್ಲ. ದಾನಿ ಇರ್ಬೇಕಿತ್ತು. ಸೇವು ಅವಲಕ್ಕಿ ಜೊತೆ ಮಸ್ತ್ ಇರ್ತೈತಿ. ಎಸ್ ಫ್ರೆಂಡ್ಸ್, ನೋಡ್ರಿ ಅವಲಕ್ಕಿ ನೋಡಕ್ಕೆ ಈ ರೀತಿಯಾಗಿ ಐತಿ. ಸೊ ನೋಡ್ತಾ ಇರೋದು ಅನ್ವಿತಾಗ ಹಾಕೊಟ್ಟೈತಿ. ಸೊ ಅರವಿನಾಗನು ಹಾಕಿಟ್ಟೈತಿ. ಸೊ ಈಗ ಟೇಸ್ಟ್ ಮಾಡಬೇಕು ನೋಡ್ರಿ. ಖತಮ ಆಯ್ತು ಅವಲಕ್ಕಿ. ಚಲೋ ಆಗೈತೆ. ಸೊ ಫೈನಲಿ ಅಂತ ಅವಲಕ್ಕಿ ಮಸ್ತ್ ಬಂದೈತಿ ನೋಡ್ರಿ. ಚಲೋ ಬರ್ತಲ್ಲ ಅಂತ ಮಾಡಿದ್ದೆ. ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗೈತಿ. ಒಂದ್ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಬೇಕು ಅಂತ ಅನ್ಕೊಂಡೆ. ಹುಣಸೆ ಹಣ್ಣು ಹಾಕಿದ್ರೆ ಏನಾಗತ್ತಂತಂದ್ರ ಪಿತ್ತಾಗಿ ತಲೆ ತಿರುಗ್ತೈತಿ ನೋಡ್ರಿ. ಸೊ ಅದ್ರ ಸಲುವಾಗಿ ಹಾಕ್ಲಿಲ್ಲ ಹುಣಸೆ ಹಣ್ಣು. ಇನ್ನು ಹುಣಸೆ ಹಣ್ಣು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಾಗೋದು. ನಿಜ ಚೆನ್ನಾಗಾಗೈತಿ. ಮೆಣಸಿನ್ಕಾಯಿ ಗಿಡ್ಡ ಮೆಣಸಿನ್ಕಾಯಿ ಒಂದು ಹಾಕಿದ್ನ್ಯಾ, ಎಲ್ಲಿ ಹೆವಿ ಖಾರ ಆಗುತ್ತೋ ಎಲ್ಲಿ ತಿನ್ನಕ್ಕಾಗುತ್ತೋ ಅಂತ ಮಾಡಿದ್ದೆ. ಖಾರನೂ ಬರೋಬ್ಬರಿ ಆಗೈತಿ. ಹೆಂಗೈತೆ ಅನ್ವಿತಾ? ಖಾರನೂ ಚಲೋ ಆಗೈತಿ?
ಆಗ್ಲಿ ನೋಡ್ಬೇಕು.
ನೋಡ್ಬೇಕು. ಓಕೆ ಫ್ರೆಂಡ್ಸ್, ಈಗ ಬೆಳಗ್ಗೆ ನಾಷ್ಟ ಅಂತ ಆಯ್ತು ನೋಡ್ರಿ. ನಾಷ್ಟ ಮಾಡ್ಕೊಂಡು ತಿಂದ್ವಿ. ಈಗ ಮಧ್ಯಾಹ್ನದ ಅಡುಗೆ ಮಾಡಬೇಕು. ಸ್ವಲ್ಪ ರೊಟ್ಟಿ ಮಾಡ್ತೀನಿ ಅಷ್ಟ. ರೊಟ್ಟಿ ಅದಾವು. ಸೊ ನೋಡ್ತಿರ್ಬೋದು ಡೈನಿಂಗ್ ಟೇಬಲ್ ಮ್ಯಾಗ ಅಷ್ಟು ಅದಾವು. ಮತ್ತು ಈ ಸೆಲ್ಫಿನಾಗೂ ಅದಾವು. ರೊಟ್ಟಿ ಮಾಡಬಾರ್ದು ಅಂತ ಅನ್ಕೊಂಡೆ, ಬಟ್ ಇವತ್ತು ಸ್ವಲ್ಪ ಇವತ್ತಿನ ಪೂರ್ತಿಯಾಗಾರ ಒಂದು ಸ್ವಲ್ಪ ಮಾಡೋಣ ಅಂತಂದು ಮಾಡಕಂತೀನಿ. ಮೊದಲು ರೊಟ್ಟಿ ಮಾಡ್ಕೊಂಡು ಜಿಗಿ ಹಾಕ್ಕೊಂಡ್ಬಿಡ್ತೀನಿ. ಜಿಗಿ ಹಾಕ್ಕೊಂಡು ನೆಕ್ಸ್ಟು ರೈಸ್ ಬಿಡ್ತೀನಿ ಅನ್ನಕ್ಕೆ.
ಮತ್ತೆ ಈಗ ಮಧ್ಯಾಹ್ನಕ್ಕ ಇನ್ನೊಂದು ತಾಸಿನ ಮಕ್ಕಳು ಮತ್ತೆ ಹೊಟ್ಟೆ ಹಸಿವಾಗ್ತದೆ ಮಮ್ಮಿ, ಊಟ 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 ಅಂತಾರ. ಸೊ ರೈಸ್ ಮಾಡಿಟ್ಬಿಟ್ರ ಒಂದ್ ಸ್ವಲ್ಪ ಅವಲಕ್ಕಿ ಮಾಡಕ್ಕಂತ ಒಗ್ಗರಣೆ ಏನ್ ಹಾಕಿದ್ನಲ್ಲ, ಒಂದ್ ಸ್ವಲ್ಪ ಐತಿ, ಒಂದಿಬ್ರು ಮೂರ್ ಮಂದಿ ತಿನ್ಬೋದು. ಇದನ್ನಾರ ಹಾಕೊಂಡ್ ತಿಂತಾರ. ಮತ್ತೆ ಸಾರುನು ಐತಿ. ನಿನ್ನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ, ಸೊ ಸಾರನು ಅಷ್ಟೊಂದು ಉಂಡಿಲ್ಲ, ಲೇಟ್ ಅಷ್ಟ ಉಂಡಿವಿ ಅನ್ನ ಸಾಂಬಾರು. ಮತ್ತು ಕಿರಿಕ್ ಪಲ್ಯನೂ ಒಂದ್ ಸ್ವಲ್ಪ ಐತಿ, ಇದನ್ನೂ ಒಂದಿಬ್ರು ಮೂವರು ತಿನ್ಬೋದು. ಹಂಗೆ ನಡಿತೈತಿ ಮಧ್ಯಾಹ್ನಕ್ಕ. ಕಿರಿಕ್ ಪಲ್ಯ ಮತ್ತು ರೊಟ್ಟಿ ಇಬ್ರು ಮೂವರು. ಮತ್ತು ಒಮ್ಗೆ ನೈಟ್ ಅಲ್ಲ, ಸೊ ನೈಟ್ ಏನಾದ್ರು ಪಲ್ಯ ಏನಾದ್ರು ಮಾಡೋದಾದ್ರೆ ಮಾಡ್ತೀವಿ. ಎಸ್ ಫ್ರೆಂಡ್ಸ್, ಈಗ ರೈಸ್ ಕಿಟ್ಟೇನೆ ಆ್ಯಂಡ್ ರೊಟ್ಟಿ ಮಾಡಕ್ಕೆ ಜಿಗಿನೂ ಹಾಕ್ಯೇನೆ ನೋಡ್ರಿ. ಆ್ಯಂಡ್ ಈಗ ನೆಕ್ಸ್ಟು ಹಸೆಕಾಯಿ ಹಿಂಡಿ ಮಾಡೋಣ ಅಂತ ಅನ್ಕೊಂಡೇನಿ. ಹಬ್ಬಕ್ಕೆ ಹೋದಾಗ ಹಸಿ ಮೆಣಸಿನ್ಕಾಯಿ ತಗೊಂಬಂದೀವಿ. ಸೊ ಎಲ್ಲ ಬತ್ತಕಂತ ನೋಡ್ರಿ. ಸೊ ಹಸೆಕಾಯಿ ಹಿಂಡಿ ಮಾಡೋದು ಚೆನ್ನಾಗಿರ್ತೈತಿ. ರೊಟ್ಟಿ ಮಾಡ್ತೀನಲ್ಲ, ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಚೆನ್ನಾಗಿರ್ತೈತಿ ಅಂತೇಳಿ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ಮಾಡಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪನೂ ಖಾರ ಇರಂಗಿಲ್ಲ, ತಿನ್ಬೋದು ಆರಾಮಾಗಿ.
ಏನ್ ಮಾಡ್ತೀನಿ?
ಏನ್ ಮಾಡ್ತೀನಿ? ಅಡಿಗೆ ಮಾಡಕಂತೀನಿ. ಏನ್ ಬೇಕು?
ಪಲ್ಯ, ಕಟಕ್ ರೊಟ್ಟಿ ಪಲ್ಯ.
ಕಟ್ಟಕ್ ರೊಟ್ಟಿ ಪಲ್ಯ. ಈಗ ಬಿಸಿ ರೊಟ್ಟಿ ಮಾಡ್ತೀನಿ ತಡಿ, ಮಾಡಕಂತೀನಿ.
ಬ್ಯಾಡ, ನಂಗ ಕಟಕ್ ರೊಟ್ಟಿ ತಿನ್ನೋದು.
10 ನಿಮಿಷ.
ನಂಗೆ 10 ನಿಮಿಷ ಬ್ಯಾಡ, ನಂಗ ಕಟಕ್ ರೊಟ್ಟಿ ತಿನ್ನೋಂಗಾಗ್ಯದ. ಭಾಳ ದಿವಸ ತಿಂದ ಕಟಕ್ ರೊಟ್ಟಿ.
ಎಸ್ ಫ್ರೆಂಡ್ಸ್ ನೋಡ್ರಿ, ಹಸೆಕಾಯಿ ಹಿಂಡಿ ಮಾಡಕ ಮೊದಲು ಈಗ ಹಸೆಕಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳಕಂತೀನಿ. ಈಗ ಇತ್ತಾಗ ಅನ್ನ ರೆಡಿ ಐತೆ ನೋಡ್ರಿ. ಸೊ ಇವು ನಮ್ಮ ಹೊಲ್ದಾಗನ ಬೆಳೆದಿದ್ದು ಬ್ಯಾಡಗಿ ಮೆಣಸಿನ್ಕಾಯಿ ನೋಡ್ರಿ ಫ್ರೆಂಡ್ಸ್. ಸೊ ಈ ಮೆಣಸಿನ್ಕಾಯಿ ನೋಡಿದ್ರ ಒಂದು ಮಿರ್ಚಿ ಬಜ್ಜಿ ಮಾಡ್ಕೊಂಡು ತಿನ್ಬೇಕು ಅಂತ ಅನಿಸ್ತೈತಿ. ಸೊ ಇನ್ನೊಂದು ಹಸೆಕಾಯಿ ಹಿಂಡಿ ಮಾಡ್ಕೊಂಡು ತಿನ್ಬೇಕು ಅನ್ನಿಸ್ತೈತಿ. ಅದು ಬಿಟ್ರ ಮತ್ತು ಮೊಸರುಗಾಯಿ ಮಾಡಿ ತುಂಬಿ ಬಿಸಿಲಾಗ ಒಣಗಿಸಿ ಅದನ್ನು ಆ ರೀತಿನೂ ಮಾಡ್ಕೊಂಡು ತಿನ್ಬೋದು. ಅದಿಲ್ಲ ಅಂತಂದ್ರೆ ಹಸೆವನ್ನ ಕಟ್ ಮಾಡಿ ಇದ್ರಾಗ ಉಪ್ಪು ಮತ್ತು ಜೀರಿಗೆ ಪುಡಿನ ತುಂಬಿ ಸ್ವಲ್ಪ ಎಣ್ಣೆ ಹಾಕಿ ಹಂಚಿನ ಹುರ್ಕೊಂಡು ತಿನ್ಬೋದು. ಸೊ ಇಷ್ಟು ರೀತಿ ತಿನ್ಬೋದು ನೋಡ್ರಿ ಈ ಹಸೆಕಾಯಿನ. ಚೆನ್ನಾಗಿರ್ತೈತಿ ರೊಟ್ಟಿ ಜೊತೆ ಅಂತೂ ಮೆಣಸಿನ್ಕಾಯಿ ಹುರ್ಕೊಂಡು ತಿಂದ್ರ. ಸೊ ಈಗ ನಾನು ಹಿಂಡಿ ಮಾಡಕಂತೀನಿ, ಹಸೆಕಾಯಿ ಹಿಂಡಿ ಮಾಡಕಂತೀನಿ. ಹೆಸರು ನೋಡ್ರಿ ಚೆನ್ನಾಗಿ ಹುರ್ಕೊಂಡಿದ್ದಾಯ್ತು. ಈಗ ನೆಕ್ಸ್ಟ್ ಹಸೆಕಾಯಿ ಹಿಂಡಿ ನಾನು ಹೆಂಗ್ ಮಾಡ್ತೀನಿ ಅಂತಂದು ತೋರಿಸ್ತೀನಿ ಬರ್ರಿ.
ಹುರಿಲಾರ್ದ ಹಂಗಾನು ಮಾಡ್ಬೋದು, ಸ್ವಲ್ಪ ಹುರಿದು ಮಾಡಿದ್ರ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ. ಸೊ ಇದಕ್ಕೆ ಈಗ ಏನ್ ಹಾಕ್ತೀನಿ ಅಂತಂದ್ರ, ಇಲ್ಲೇ ಐತಿ ನೋಡ್ರಿ, ಹುಡ್ಕ್ಯಾಡಕಂತೀನಿ ಹಂಗ ಇಟ್ಕೊಂಡು. ಅಜ್ವಾನ್ ಹಾಕ್ತೀನಿ ನೋಡ್ರಿ. ನೆಕ್ಸ್ಟ್ ಒಂದ್ ಸ್ವಲ್ಪ ಜೀರಿಗೆ ಹಾಕ್ತೀನಿ. ಅದ್ರ ನೆಕ್ಸ್ಟು ಉಪ್ಪು ಹಾಕೋಣ ಈಗ. ಇನ್ನು ನೆಕ್ಸ್ಟು ಬೆಳ್ಳುಳ್ಳಿ ಹಾಕೊಳ್ಳೋಣ. ಯಾಕೋ ನರ ಹಿಡ್ದಂಗೆ ಆಗ್ಬಿಟ್ಟು ನೋಡ್ರಿ. ಬಗ್ಗಿ ಏಳು ಮಾಡುವಾಗ ಸ್ವಲ್ಪ ನರ ಹಿಡ್ದಂಗೆ ಐತಿ ಇಲ್ಲಿ. ಆಗ್ತೈತೆ ನೋಡ್ರಿ, ಒಮ್ಮೊಮ್ಮೆ ಹಂಗ ಆಗ್ತೈತಿ, ಏನು ಹೇಳಕ್ ಬರಂಗಿಲ್ಲ. ಸಿಜ್ರಿನ್ ಆದವ್ರು ಇದ ನೋಡ್ರಿ, ಯಾವಾಗ ಯಾವ ಟೈಮ್ನಾಗ ಬ್ಯಾಕ್ ಪೇನು, ಬೆನ್ನು ನೋವು, ಹಿಂಗ ಹೊಟ್ಟೆ ಹತ್ರ ಸಿಸರಿನ್ ಏನ್ ಮಾಡಿರ್ತಾರಲ್ಲ, ಸೊ ಅಲ್ಲಿ ನರ ಅದು ಹಿಡ್ದಂಗ ಆಗ್ತಿರ್ತೈತಿ ಯಾವಾಗಾರ ಒಮ್ಮೊಮ್ಮೆ.
ಓಹೋ, ನಿಂಗೆ
ಏನಪ್ಪ ಓಹೋ ಈಗೇನ್ ತಿಳಿತು?
ತಾಲಿಪಟ್ಟು ಮಾಡಾಕತ್ತಿ.
ಇಲ್ಲಪ್ಪ.
ತಾಲಿಪಟ್ಟು.
ಸೊ ಈಗ ನೋಡ್ರಿ ಬೆಳ್ಳುಳ್ಳಿ ಹಾಕೊಳಕಂತೀನಿ, ಒಂದ್ ಎರಡು ಗಡ್ಡಿ ಹಾಕೊಳಕಂತೀನಿ.
ಏನ್ ಮಾಡಾಕತ್ತಿ ಹೇಳ?
ಏನ್ ಮಾಡಕತ್ತೀನಿ? ಹಸೆಕಾಯಿ ಹಿಂಡಿ ಮಾಡಕಂತೀನಿ. ಎರಡು ಗಡ್ಡೆ ಹಾಕೊಳಕಂತೀನಿ ನೋಡ್ರಿ ಬೆಳ್ಳುಳ್ಳಿ. ಎಷ್ಟು ಬೆಳ್ಳುಳ್ಳಿ ಹಾಕ್ತೀವಲ್ಲ ಅಷ್ಟು ರುಚಿ ಆಗ್ತೈತಿ ಹಸೆಕಾಯಿ ಹಿಂಡಿ. ಮತ್ತು ಓವರ್ ಹಾಕ್ಬಾರ್ದು, ಒಂದ್ 2ರಿಂದ 3 ಗಡ್ಡಿ ಹಾಕೋಬಹುದು ನಾನು ತಗೊಂಡಿರುವಂತ ಮೆಣಸಿನ್ಕಾಯಿಗೆ. ಈಗ ನೆಕ್ಸ್ಟ್ ಒಂದ್ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಡೇನಿ. ಸೊ ಈಗೆಲ್ಲ ಹಾಕೇನೆ ಒಂದ್ ಸ್ವಲ್ಪ ಹಸೆಕಾಯಿ ಹುರ್ಕೊಂಡಿವಲ್ಲ, ಅದು ಬಿಸಿ ಐತಿ, ಸ್ವಲ್ಪ ಆರಿಂದ ಮಿಕ್ಸಿ ಮಾಡ್ಕೊಂತೀನಿ. ಬೆಳ್ಳುಳ್ಳಿ, ಜೀರಿಗೆ, ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು ಅಂಡ್ ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು. ಸೊ ಇದಿಷ್ಟು ಹಾಕಿ ನೋಡಿ. ಇದಕ್ಕೆ ಬೇಕಿದ್ರ ಟಮಟೆಕಾಯಿ ಇರ್ತಾವಲ್ಲ ಫ್ರೆಂಡ್ಸ್, ಸೊ ಅವನು ಸ್ವಲ್ಪ ಹುರ್ಕೊಂಡು ಹಾಕ್ಬೋದು, ಇನ್ನೂ ಟೇಸ್ಟ್ ಬರ್ತೈತೆ ಅಂತಂದು ಹೇಳ್ಬೋದು ಹಸೆಕಾಯಿ ಹಿಂಡಿ. ಅದರ ಟಮಾಟೆಕಾಯಿನ ಹಾಕ್ಬೇಕು, ಟೊಮೊಟೊ ಹಣ್ಣು ಹಾಕ್ಬಾರ್ದು, ಟೇಸ್ಟ್ ಇರಂಗಿಲ್ಲ. ಅಂಡ್ ಹಸಿಮೆಣಸಿನ್ಕಾಯಿ ಖಾರ ಇದ್ದು ಅಂತಂದ್ರ ಬೆಲ್ಲನೂ ಆ್ಯಡ್ ಮಾಡ್ಕೋಬಹುದು. ಇದು ಹಸಿಮೆಣಸಿನ್ಕಾಯಿ ಏನು ಖಾರ ಏನಿಲ್ಲ, ಸೊ ನಮ್ಗೆ ಬೆಲ್ಲ ಏನು ಆ್ಯಡ್ ಮಾಡ್ಕೊಳಕಂತಿಲ್ಲ. ಇದನ್ನ ಮಿಕ್ಸಿ ಮಾಡ್ಕೊಂಡು ನೀರ್ ಹಾಕ್ಬಾರ್ದು, ಮತ್ತ ನೀರ್ ಹಾಕ್ಲಾರ್ದ ಹಂಗ ಮಿಕ್ಸಿ ಮಾಡ್ಕೋಬೇಕು.
ಎಸ್, ಈಗ ನೋಡ್ರಿ, ಹಸಿಕಾಯಿ ಹಿಂಡಿ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಈ ಹಸಿಕಾಯಿ ಹಿಂಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಿದ್ರ ಹಾ ಹಾ ಏನು ರುಚಿ ಅಂತೀರಾ, ಸಖತ್ತಾಗಿರ್ತೈತಿ. ರೊಟ್ಟಿ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಮತ್ತು ಚಪಾತಿ ಜೊತೆ ಸೂಪರ್ ಕಾಂಬಿನೇಷನು. ಸೊ ಹಸಿಕಾಯಿ ಹಿಂಡಿ ಅಂತೂ ರೆಡಿ ಆಯಿತು. ಇನ್ನು ಇಲ್ಲಿ ರೊಟ್ಟಿ ಮಾಡೋಕೆ ಜಿಗಿ ಹಾಕಿರೋದನ್ನು ಆರ್ಕೊಂಡೈತಿ. ಈಗ ಚೆನ್ನಾಗಿ ನಾದ್ಕೊಂಡು ರೊಟ್ಟಿ ಮಾಡ್ತೀನಿ. ಈಗ ನೋಡ್ರಿ, ರೊಟ್ಟಿ ಮಾಡಾಕಂತೀನಿ. ಮಕ್ಕಳು ಈಗ ಅಭ್ಯಾಸ ಮಾಡಕಂತಾರ. ಸೊ ಓದಾಕ ಬರೆಯಕ ಕುಂದಿರ್ತೀನಿ ಅವ್ರಿಬ್ರು. ಇಲ್ಲ ಅಂತಂದ್ರೆ ಏನ್ ಮಾಡ್ತಾರ ಅಂದ್ರೆ ಬರೀ ಜಗಳ ಮಾಡೋದ ಜಗಳ ಮಾಡೋದ. ಮಮ್ಮಿ ಈಕಿ ನೋಡಂತಂದವ, ಮಮ್ಮಿ ಇವ ನೋಡಂತಂದ ಆಕಿ. ಸೊ ಇದ ಕೇಳೋದಾಗತ್ತ ಅವರು ಮನ್ಯಾಗ ಇದ್ರಂದ್ರ. ಸೊ ಹಂಗಾಗಿ ದಿಕ್ಕಿ ಒಬ್ಬೊಬ್ರನ್ನ ಕುಂದಿಸ್ಕೊಂಡಿ ನೋಡ್ರಿ. ಸೊ ರೊಟ್ಟಿ ಮಾಡಿ ಇನ್ನೂ ನನ್ನ ಸ್ನಾನ ಇಲ್ಲ, ಅನ್ವಿತನ ಸ್ನಾನ ಇಲ್ಲ. ಸೊ ರೊಟ್ಟಿ ಮಾಡಿ ಅನ್ವಿತನ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡ್ಕೊಂಡು ಬಟ್ಟೆ ಒಂದು ತೊಳೆದ್ಬಿಟ್ರೆ ಇವತ್ತಿನ ಕೆಲಸ ಮುಗ್ದಂಗ. ಸ್ವಲ್ಪ ರೊಟ್ಟಿ ಮಾಡಬೇಕು ಅಂತ ಹೇಳಿ ಅನ್ಕೊಂಡ್ರೆ ಪ್ರತಿ ಸಲ ಎಷ್ಟು ಹಿಟ್ಟು ನಾದ್ಕೊಂತಿದ್ನಲ್ಲ ಅಷ್ಟ ನಾದ್ಕೊಂಡ್ಬಿಟ್ಟಿನಿ ನೋಡ್ರಿ ಮರ್ತೋಗಿ. ಅಂದ್ರ ರೂಢಿ ಐತಲ್ಲ ಇಷ್ಟು ಹಿಟ್ಟು ಮಾಡಿ ಮಾಡಿ. ಸೊ ಹಂಗಾಗಿ ಅದ ರೂಢಿ ಮ್ಯಾಗನ ಅಷ್ಟ ದಿನ ಎಷ್ಟು ಹಿಟ್ಟು ನಾದ್ಕೊಂತಿದ್ದೆ ಅಷ್ಟ ಹಿಟ್ಟು ನಾದ್ಕೊಂತೀನಿ ನೋಡ್ರಿ. ಎಸ್, ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣ ಅಂತ ರೊಟ್ಟಿ ಮಾಡೋದಾಯ್ತು. ಬಿಸಿ ಬಿಸಿ ರೊಟ್ಟಿ, ಹಸಿಕಾಯಿ ಹಿಂಡಿ. ಸೊ ಇದ್ರ ಜೊತೆ ತುಪ್ಪ ಹಾಕೋಬೇಕಂತ ಅಂದ್ಕೊಂಡೆ. ಬೆಣ್ಣೆ ಐತಿ, ಸೊ ಸೋಳ ತುಪ್ಪ ಯಾಕೆ ಹಾಕ್ಕೊಳೋದು, ಬೆಣ್ಣೆ ಇರುಕಲೆ ಅಂತಂದು ಬೆಣ್ಣೆ ಹಾಕ್ಕೊಳಕಂತೀನಿ. ಮಕ್ಕಳು ಊಟ ಮಾಡಿದ್ರು. ನಾನು ರೊಟ್ಟಿ ಮಾಡುವಾಗನ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟೆ. ಮತ್ತು ರಾಜಗಿರಿ ಸೊಪ್ಪಿನ ಪಲ್ಯ ಇತ್ತಲ್ಲ, ಸೊ ಅದನ್ನ ಹಾಕ್ಕೊಂಡು ತಿಂದರು. ಬರೀ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ನಾವು ಈಗ ಇವತ್ತು ಪಲ್ಯ ಏನು ಮಾಡಿಲ್ಲ ನೋಡ್ರಿ. ಇದು ಹಸೆಕಾಯಿ ಹಿಂಡಿ ಮತ್ತು ಬೆಣ್ಣೆ. ಇದು ಇನ್ನೂ ಇಷ್ಟು ಗೊಜ್ಜು ಐತೆ ನೋಡ್ರಿ, ಅವಲಕ್ಕಿ ಮಾಡಿದ್ದು. ಬೆಣ್ಣೆ ಮತ್ತು ಹಸೆಕಾಯಿ ಹಿಂಡಿನ ಚಂದಾಗಿ ಈಗ ಮಿಕ್ಸ್ ಮಾಡಬೇಕು. ಸಖತ್ತಾಗಿದೆ. ಒಂದು ಎರಡು ರೊಟ್ಟಿ ತಿನ್ನೋರು ಮೂರು ನಾಲ್ಕು ರೊಟ್ಟಿ ತಿನ್ಬೇಕು. ಸೊ ಅಷ್ಟು ಮಸ್ತಾಗೈತೆ ನೋಡ್ರಿ. ಯಾರಿಗೆಲ್ಲ ಹಿಂಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಸೆಕಾಯಿ ನೋಡಿದಾಗ ಹಿಂಗೆ ಕೆಂಪಿಂಡಿ ಕೆಂಪಿಂಡಿ ಅಂತ ನೋಡ್ರಿ, ಸಾರಿ, ಹಸೆಕಾಯಿ ಹಿಂಡಿ ಮಾಡ್ಕೊಂಡು ತಿನ್ಬೇಕಂತಂದು ಅನ್ಸತ್ತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.